Good morning guys. ಇವತ್ತಿನ ಸ್ಪೆಷಲ್ ಅಂದರೆ ಸಂತೆ. ಇವತ್ತು ವೀಕ್ ಆಫ್ ಇತ್ತು, ಸಂತೆ ಹೋಗೋಣ ಅಂತ ಹೇಳ್ಬಿಟ್ಟು ನಾನು ನಮ್ಮ ಹೆಂಡತಿ ಬ್ಯಾಗ್ ತೊಗೊಂಡು ಹೊಂಟ್ರಿ ಸಂತೆಗೆ. ನೋಡೋಣ ಏನೇನು ತೊಗೊತೀರ ಐಟಮ್ ಅಂತ. ಸಿ ಯು. ಸಂತೆಗೆ ಏನೇ ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಹೊರಟ್ರಿ. ಹೋಗ್ತಾ ಹೋಗ್ತಾ ಈ ಬ್ರಿಡ್ಜ್ ಅಂತೂ ಅವಾಗಿನ ಕಟ್ತಾನೇ ಇದ್ದಾರೆ, ಯಾವಾಗ ಕಂಪ್ಲೀಟ್ ಆಗುತ್ತೋ ಗೊತ್ತಿಲ್ಲ. ಫುಲ್ಲು ಧೂಳು ಧೂಳು, ಗಾಡಿ ಓಡ್ಸೋಕ್ಕಾಗಲ್ಲ, ಆ ಥರ ಆಗ್ಬಿಟ್ಟಿದೆ. ಇನ್ನೇನು ಸಂತೆ ಬಂತು ಸಂತೆ ಬಂತು ಅಂತೇಳಿ ಗಾಡಿ ಪಾರ್ಕ್ ಮಾಡೋಕೆ ಜಾಗ ನೋಡ್ತಾ ಇದ್ದೆ. ಎಲ್ಲೋ ಒಂದು ಕಡೆ ಹಾಕೋಣ ಅಂತೇಳ್ಬಿಟ್ಟು ಗಾಡಿನ ಸರಿ ಅಂತೇಳಿ ಗಾಡಿ ಪಾರ್ಕಿಂಗ್ ಸಿಕ್ತು. ಗಾಡಿ ಪಾರ್ಕ್ ಮಾಡಿ ಸಂತೆಗೆ ಎಂಟ್ರಿ ಕೊಟ್ಟೇ ಬಿಟ್ರಿ. ಸರಿ ಅಂತ ಹೇಳ್ಬಿಟ್ಟು ಟೊಮೊಟೊ ಗಿಮೊಟೊ ಎಲ್ಲ ಮಾರ್ಕೊಂಡ್ಕೊಂಡಿದ್ರು. ಅಲ್ಲಿಂದ ಈ ಕಡೆ ಬಂದು ತರಕಾರಿ ತಗೊಳಕ್ಕೆ ಸ್ಟಾರ್ಟ್ ಮಾಡಿದ್ರಿ. ನಮ್ಮನೆ ಪ್ಲ್ಯಾನಿಂಗ್ ಅಂದರೆ ವೀಕ್ಲಿ ಒಂದ್ಸಲ ತೊಗೊಂಬಿಡ್ತೀರಿ. ಯಾಕಂದರೆ ಇಲ್ಲಿ ಸಣ್ಣ ಪುಟ್ಟ ಅಂಗಡಿಗೆ ಹೋದರೆ ಜಾಸ್ತಿ ಹೇಳ್ತಾರೆ. ಅದು ಆಮೇಲೆ ಈ ಬೋರ್ಡ್ ನೋಡ್ಕೊಂಬಿಡಿರಿ ಎಲ್ಲ. ಈ ಬೋರ್ಡ್ ಅಂತೂ ಪಕ್ಕ ನೋಡಲೇಬೇಕು, ಯಾಕಂದರೆ ಬೋರ್ಡ್ ನೋಡಿಕೊಂಡೇ ಎಲ್ಲ ಮಾಡಬೇಕು. ಇಲ್ಲ ಅಂದರೆ ಕೆಜಿ ಮೇಲೆ 20 30 ಹೇಳ್ತಾರೆ. ಸರಿ ಅಂತ ಹೇಳ್ಬಿಟ್ಟು ಕ್ಯಾರೆಟ್ ತೊಗೊಂಡು ಬೀಟ್ರೋಟ್ ಬೇಕಾಯಿತು, ಬೀಟ್ರೋಟು ತೊಗೊಂಡ್ರಿ. ನಮ್ಮವಳಂತೂ ದೊಡ್ಡ ಕೆಲಸ ಅಂದರೆ ಬ್ಯಾಗ್ ಹಿಡ್ಕೊ, ಇಲ್ಲಾಂದರೆ ಕೊಟ್ಟಿದ್ದ ಐಟಮ್ನ ಹಿಂದಗಡೆ ತಿನ್ಕೊಂತ ಬಾ ಕ್ಯಾರೆಟ್ನ. ಇಲ್ಲಾಂದರೆ ದೊಡ್ಡ ಕೆಲಸಕ್ಕೆಂದರೆ ಎಲ್ಲ ಅಂಗಡೀಲೂ ಹೋಗ್ತಾಳೆ, ತೊಗೊಳಲ್ಲ. ತರಕಾರಿ ತೊಗೊಳೋದೇ ನಾನು, ಸೆಲೆಕ್ಷನ್ ಮಾಡೋದು ನಾನು, ಕ್ವಾಂಟಿಟಿ ಸೆಲೆಕ್ಟ್ ಮಾಡೋದು ನಾನು, ಎಲ್ಲ ನಾನೇ. ಇವಳು ದೊಡ್ಡ ಕೆಲಸ ಅಂದರೆ ಫೋನ್ಪೇ, ಹಾಂ ಸ್ಕ್ಯಾನ್ ಮಾಡು, ಫೋನ್ಪೇ ಮಾಡು, ಅಷ್ಟೇ ಅವಳ ಕೆಲಸ. ಸರಿ ಅಂತೇಳಿ ಹಾಗಲಕಾಯಿ ಎಲ್ಲ ತೊಗೊಂಡ್ರೆ ನಿಂಬೆಹಣ್ಣು ಬೇಕಾಯಿತು. ನಿಂಬೆಹಣ್ಣು ಒಂದು 10 ರೂಪಾಯಿ 5 ಅಂತ ಮಾರ್ತಾಯಿದ್ರು. 5 ತೊಗೊಂಡು ಆಲೂಗಡ್ಡೆ ಬೇಕಾಯಿತು, 1.5 ಕೆಜಿ ತೊಗೊಂಡೆ ಆಲೂಗಡ್ಡೆನ. ಮೂಲಂಗಿ ಬೇಕಾಯಿತು, ಮೂಲಂಗಿನ ತೊಗೊಂಡೆ ಒಂದು ಅರ್ಧ ಕೆಜಿ. ನಾನು ವೆಯ್ಟ್ ಬರಲಿ ಅಂತೇಳಿ ಹಿಂದಗಡೆ ಸೊಪ್ಪು ಕಿತ್ತು ಕಿತ್ತು ಕಿತ್ತಿ ಒಂದು ಎಕ್ಸ್ಟ್ರಾ ಕಾಯಿ ಬರಲಿ ಅಂತೇಳಿ ಸೊಪ್ಪೆಲ್ಲ ಕಿತ್ತು ಹಾಕ್ಕೊಂಡೆ. ಅದಾದಮೇಲೆ ಬೆಂಡೆಕಾಯಿ ಬೇಕಾಯಿತು, ಬೆಂಡೆಕಾಯಿನ ಹಾಕ್ಕೊಂಡು ಇನ್ನೇನು ಸಂತೆ ಎಲ್ಲ ಇನ್ನೇನು ಬೇಕಾಯಿತು ಅಂತೇಳಿ ಯೋಚನೆ ಮಾಡ್ಕೊಂಡು ನೋಡ್ತಾ ಇದ್ರಿ. ಬದನೆಕಾಯಿ ಬೇಕು ಅಂದ್ರೆ ಬದನೆಕಾಯಿ ತೊಗೊಂಡ್ರಿ. ಕ್ಯಾಪ್ಸಿಕಮ್ ಬೇಕಾಯಿತು, ಕ್ಯಾಪ್ಸಿಕಮ್ ತೊಗೊಂಡೆ. ಕರಿಬೇವು ಬೇಕಾಯಿತು, ಕರಿಬೇವು ತೊಗೊಂಡ್ರಿ. ಇನ್ನೇನು ಕೊತ್ತಂಬರಿ ಮತ್ತು ತೊಗೊಳೋಣ ಅಂತ ಹೋದರೆ ಸ್ವಾಮಿ 40 ರೂಪಾಯಿ 50 ರೂಪಾಯಿ ಕೊಟ್ಟು ಅದು ತೊಗೊಂಡೋಗಿ ವೇಸ್ಟ್ ಆಗೋದು ಬದಲು ಇಲ್ಲೇ ಲೂಸ್ ತೊಗೊಳೋಣ ಬಿಡು ಅಂತ ಹೇಳ್ಬಿಟ್ಟು ಇನ್ನೇನು ಸಂತೆ ಮಾಡ್ಕೊಂಡು ಹೊಂಟ್ರಿ. ಇನ್ನೇನು ಹೊರ್ತಾ ಹೊರ್ತಾ ಬ್ರಿಡ್ಜ್ ಹತ್ರ 20 ರೂಪಾಯಿ ಬಾಳೆಹಣ್ಣು ಅಂತ ಮಾರ್ತಾಯಿದ್ರು, ಪಚ್ಚ ಬಾಳೆಹಣ್ಣು ಕೆಜಿ 20 ರೂಪಾಯಿ ಅಂತ. ಸರಿ ಅಂತ ಹೇಳ್ಬಿಟ್ಟು ತಿರುಗಿಸ್ಕೊಂಡು ಗಾಡಿನ ಮತ್ತೆ 1.5 ಕೆಜಿ ತೊಗೊಂಡು ಸೀತಾಫಲ ತೊಗೊಂಡು ಮನೆ ಕಡೆ ಹೊರಟ್ರಿ. ಆಂಜನೇಯ ಸ್ಟ್ಯಾಚು ಕೈ ಮುಕ್ಕೊಂಡು, ದಯವಿಟ್ಟು ಎಲ್ಲ ಹೆಲ್ಮೆಟ್ ಹಾಕೊಂಡು ಓಡಿಸಿ, ಯಾಕಂದರೆ ಇವತ್ತು ಅರ್ಜೆಂಟಲ್ಲಿ ಏನೋ ಇದು ಟೈಮ್ ಆಗ್ಬಿಟ್ಟಿದೆ ಅಂತ ಹೆಲ್ಮೆಟ್ ಹಾಕೊಂಡಿರ ಹಂಗೆ ಗಾಡಿ ಓಡಿಸ್ತಾಯಿದ್ದೀರಿ, ತಪ್ಪಾಗಿ ತಿಳ್ಕೊಂಬೇಡಿ, ಸಾರಿ.
ಹೆಲ್ಮೆಟ್ ಹಾಕೊಂಡು ಕಡ್ಡಾಯ ನಿಯಮ ಏನಿದೆಯೋ ಅದು ಪಾಲಿಸ್ರಿ. ಹೋಗ್ತಾ ಹೋಗ್ತಾ ಎಳ್ನೀರು ಬೇಕಾಯಿತು. ನಮ್ಮೊಳಗೆ ತುಂಬ ಸುಸ್ತಾಗ್ಬಿಟ್ಟಿತ್ತಂತೆ, ಅದಕ್ಕೆ ಸಂತೆ ಮಾಡಿ ಅದಕ್ಕೆ ಎಳ್ನೀರು ಕೊಡಿಸ್ದೆ. ಸಂತೆ ಮಾಡೋದು ನಾನು, ಸುಸ್ತಾಗೋದು ಇವಳು. ಅದನ್ನು ಎಳ್ನೀರು ಸೊರ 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 ಅಂತ ಕುಡಿದ್ಕೊಂಡು ಕಾಯಿಗೆ ಜಗಳ ಆಡ್ಕೊಂಡು ನಾನು ಸ್ವಲ್ಪ ಕಾಯಿ ಅವಳು ಸ್ವಲ್ಪ ಕಾಯಿ ತಿನ್ಕೊಂಡು ಹೊರಟ್ರಿ ಮನೆ ಕಡೆ. ನಿಮ್ಮ ಪಪ್ಪಾಯ ಬೇಕಾಯಿತು, ಹೋಗ್ತಾ ಪಪ್ಪಾಯ ತೊಗೊಂಡು ಸ್ವಲ್ಪ ಕೊತ್ತಂಬರಿ ತೊಗೊಂಡು ಮನೆಗೆ, ನಮ್ಮ ಮನೆಗೆ ಟ್ರೇ ಮೊಟ್ಟೆ ಅಂತೂ ಬೇಕೇ ಬೇಕು. ಮೊಟ್ಟೆ ಇಲ್ದಿರ ಕೆಲಸನೇ ನಡೆಯಲ್ಲ. ಜಿಮ್ಗೆ ಹೋಗ್ತಾಯಿದ್ದೀನಿ, ಅದಕ್ಕೊಂದು ಮೊಟ್ಟೆ ಬೇಕು. ಏನೊಂದು ಇಮಿಡಿಯೇಟ್ಲಿ ಅಡುಗೆ ಮಾಡೋಕ್ಕೆ ಮೊಟ್ಟೆ ಇರಲೇಬೇಕು, ಆರೋಗ್ಯಕ್ಕೆ ಒಳ್ಳೇದು ಅಂತೇಳಿ ಒಂದು ಟ್ರೇ ಮೊಟ್ಟೆ ತೊಗೊಂಡು ಇನ್ನೇ ಮನೆ ಕಡೆ ಹೊಂಟ್ರಿ. ನಮ್ಮ ಪ್ರಯತ್ನ ಒಂದಕ್ಕೆ ಈ ವಿಡಿಯೋ ಮಾಡಿದ್ದೀರಿ. ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕಮೆಂಟ್ ಶೇರ್ ಮಾಡ್ಕೊಳ್ಳಿ, ನಮ್ಮನ್ನು ಬೆಳೆಸಿ. ನಮಸ್ಕಾರ. ಕೊನೆಗೂ ಸಂತೆ ಮುಗಿಸ್ಕೊಂಡು ಮನೆಗೆ ಬಂದ್ರಿ. ಮನೆಗೆ ಬಂದು ತರಕಾರಿನೆಲ್ಲ ಹಿಡ್ಕೊಂಡು ನೋಡಿ ಇವತ್ತಿನ ಸಂತೆ ಹೆಂಗಿದೆ.